ಈಗ ಎರಡು ಥರ ಶಾವಿಗೆ ಮಾಡ್ತಿರೋದು, ಒಂದು ಅಕ್ಕಿದು, ಒಂದು ರಾಗಿದು. ಸೊ ಕಾಯಿ ಹಾಲಿಗೆ ತೆಂಗಿನಕಾಯಿ, ಗಸಗಸೆ, ಅಕ್ಕಿ, ಕಡಲೆಪಪ್ಪು, ಏಲಕ್ಕಿ, ಬೆಲ್ಲ. ಈಗ ಕಾಯಿ ಹಾಲಿಗೆ ಸ್ವಲ್ಪ ಗಸಗಸೆ ಹುರ್ಕೊಳ್ಳೋಣ. ಈಗ ಗಸಗಸೆ ಆಗಿದೆ, ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಸ್ವಲ್ಪ ಕೆಂಪಗಾಗಬೇಕು. ಈಗ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲ ಕರಗೋ ಅಷ್ಟರಲ್ಲಿ ಕಾಯಿ ಹಾಲಿಗೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಲಿಗೆ ತೆಂಗಿನಕಾಯಿ, ಏಲಕ್ಕಿ, ಕಡಲೆಪಪ್ಪು ಮತ್ತು ಹುರಿದಿಟ್ಕೊಂಡಿರೋ ಗಸಗಸೆ ಮತ್ತು ಅಕ್ಕಿ ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕಿ ನುಣ್ಣಗೆ ರುಬ್ಕೊಂಡಾಯಿತು. ಈಗ ಬೆಲ್ಲ ಕರಗಿದೆ, ಸೋಸ್ಕೊಳ್ಳೋಣ. ಗಲೀಜು ಏನಾದರೂ ಇದ್ದರೆ ಫಿಲ್ಟ್ರ್ ಆಗಿರುತ್ತೆ. ಸೊ ಮತ್ತೆ ಆ ಬೆಲ್ಲದನ್ನ ಕುದಿಯೋಕ್ಕಿಟ್ಟು ರುಬ್ಬಿರೋ ಕಾಯಿ ಗಸಗಸೆ ಎಲ್ಲನೂ ಹಾಕಿ ತಿರುಗಿಸೋಣ. ಇದು ಕುದಿಬೇಕು. ಇದು ಕುದಿಯೋ ಅಷ್ಟೊತ್ತಿಗೆ ಶಾವಿಗೆಗೆ ರೆಡಿ ಮಾಡ್ಕೊಳ್ಳೋಣ. 2 ಗ್ಲಾಸ್ ನೀರು, 1 ಗ್ಲಾಸ್ ಅಕ್ಕಿ ಹಿಟ್ಟಿಗೆ 2 ಗ್ಲಾಸ್ ನೀರು ತಗೋಬೇಕು. ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. 2 ಸ್ಪೂನ್ ತುಪ್ಪ. ಇದು ಕುದಿ ಬರಲಿ. ಇದು ಕುದಿ ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕಡಲೆಪಪ್ಪು ಪುಡಿ ಮಾಡ್ಕೊಳ್ಳೋಣ. 2 ಏಲಕ್ಕಿ, ಕಡಲೆಪಪ್ಪು, ಒಣ ಕೊಬ್ಬರಿ, ಸ್ವಲ್ಪ ಸಕ್ಕರೆ. ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೋಬೋದು, ಬೆಲ್ಲ ಬೇಕಂದರೆ ಬೆಲ್ಲ ಹಾಕ್ಕೋಬೋದು. ಇದನ್ನು ಡ್ರೈ ಪೌಡರ್ ಮಾಡಬೇಕು. ಇದೀಗ ಡ್ರೈ ಪೌಡರ್ ಆಗಿದೆ, ಸಪ್ರೇಟಲ್ಲಿ ಇಟ್ಕೊಳ್ಳೋಣ. ಈಗ ನೀರು ಕುದಿ ಬಂದಿದೆ, ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ.
ನಿಧಾನಕ್ಕೆ ಗಂಟು ಬೀಳದೆ ಇರೋ ಥರ ತಿರುಗಿಸ್ಕೊತಾ ಇರಬೇಕು. ಇವಾಗ ಕಾಯಿ ಹಾಲಾಗಿದೆ, ಆಫ್ ಮಾಡ್ಕೊಳ್ಳೋಣ. ಸೊ ಗಂಟು ಬೀಳದೆ ಇರೋ ಥರ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಇದು ರೆಡಿ ಆಯಿತು. ಸೊ ಇದನ್ನು ತಗೊಂಡು ಸ್ವಲ್ಪ ನಾದಿ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು. ಎಲ್ಲನೂ ಉಂಡೆ ಮಾಡ್ಕೊಂಡಾದ್ಮೇಲೆ ಇವಾಗ ಶಾವಿಗೆ ಒಳ್ಳೆಗೆ ಸ್ವಲ್ಪ ತುಪ್ಪ ಹಚ್ಕೋಬೇಕು. ಸೊ ಮಾಡಿರೋ ಉಂಡೆನ ಇದ್ರ ಒಳಗಡೆ ಇಟ್ಟು ನಿಧಾನಕ್ಕೆ ತಿರುಗಿಸ್ತಾ ಬರಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡ್ಕೋಬೇಕು. ಇದು ತಿರುಗಿಸ್ಲಿಲ್ಲ ಅಂದರೆ ಒಂದೇ ಸಲ ಶಾವಿಗೆ ಹಾಗೆ ಬರುತ್ತೆ, ಒಂದೇ ಕಡೆ ನಿಂತ್ಕೊಬಿಡುತ್ತೆ. ತಿರುಗಿಸ್ತಾ ಇದ್ದರೆ ಫುಲ್ಲು ನೀಟಲ್ಲಿ ಬರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಇಟ್ಕೊಳ್ಳೋದು. ಸೊ ಇವಾಗ ಅಕ್ಕಿ ಶಾವಿಗೆ ರೆಡಿ ಆಯಿತು. ಇದನ್ನು ತೊಗೊಂಡು ಒಂದು ಒದ್ದೆ ಬಟ್ಟೆ ಹಾಕಿ ಅದ್ರ ಒಳಗಡೆ ಇಟ್ಟರೆ ಅದು ಡ್ರೈ ಆಗಲ್ಲ ಬೇಗ. ಸೊ ಇವಾಗ ರಾಗಿ ಶಾವಿಗೆಗೆ ರೆಡಿ ಮಾಡ್ಕೊಳ್ಳೋಣ. 2 ಗ್ಲಾಸ್ ನೀರಿಟ್ಟಿದ್ದೀರಿ, ಸ್ವಲ್ಪ ಉಪ್ಪು, ಸೇಮ್ 2 ಸ್ಪೂನ್ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಳ್ಳೋದ್ರಿಂದ ಬೇಗ ಗಂಟು ಬೀಳಲ್ಲ. ಸೊ ಇವಾಗ ಕುದೀತಾ ಇದೆ. ಇವಾಗ ರಾಗಿ ಹಿಟ್ಟು ಹಾಕ್ಕೊಳ್ಳೋಣ. ಸೊ ಇವಾಗ ಸೇಮ್ ಇದನ್ನು ಅದೇ ಥರ ಅಕ್ಕಿ ಹಿಟ್ಟು ಥರನೇ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು ಇದನ್ನು. ಸೇಮ್ ಆವಾಗಲೇ ಮಾಡ್ದಂಗೆ ಇದಕ್ಕೆ ತುಪ್ಪ ಹಚ್ಕೋಬೇಕು. ಇವಾಗ ರಾಗಿದಿಟ್ಟು ನಿಧಾನಕ್ಕೆ ತಿರುಗಿಸ್ತಾ ಬರಬೇಕು.
ಸೊ ಇವಾಗ ರಾಗಿ ಶಾವಿಗೆ ರೆಡಿಯಾಗಿದೆ. ಈಗ ಅಕ್ಕಿದು ರಾಗಿದು ಎರಡು ಶಾವಿಗೆ ಆಗಿದೆ. ಸೊ ಅದ್ರ ಮೇಲೆ ಸ್ವಲ್ಪ ಕಡಲೆಪಪ್ಪು ಪುಡಿ ಉದುರ್ಸ್ಕೋಬೇಕು. ತುಪ್ಪ ಹಾಕ್ಕೊಳ್ಳೋದು, ತುಪ್ಪ ಆಪ್ಷನಲ್ಲು. ಅದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಸ್ವೀಟ್ ಹೆಂಗೆ ತಿಂತೀರೋ ಅದ್ರ ಮೇಲೆ ಕಾಯಿ ಹಾಲು ಹಾಕ್ಕೊಂಡು ತಿನ್ನೋದು. ಇವಾಗ ಇದು ರೆಡಿ ಆಯಿತು.